ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವತ್ರ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ವೀಕ್ಷಕ ಸ್ನೇಹಿತರಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ ನೋಡಿ, ವಿಶೇಷವಾದಂತಹ ಅತ್ಯಂತ ಪಾವಿತ್ರತೆಯ ಒಂದು ದಿನ ಯಾವುದು ಅಂತ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ. ಏನಕ್ಕಾಗಿ ಅಂದರೆ ನೋಡಿ, ಎಲ್ರಿಗೂ ಸಹ ಮಹಾಲಕ್ಷ್ಮಿ ಅಂತೂ ಬೇಕು. ಮಹಾಲಕ್ಷ್ಮಿಯನ್ನು ಯಾವ ರೂಪದಲ್ಲಿ ನೋಡ್ತೀವಿ ನಾವು ಅಂತ ಅಂದರೆ ಹಣದ ರೂಪದಲ್ಲಿ, ಆಭರಣಗಳ ರೂಪದಲ್ಲಿ ನಾವು ನೋಡ್ತಿರ್ತೀವಿ. ನಾವು ವಿಶೇಷವಾಗಿ ತಿಳ್ಕೊಳ್ಬೇಕಾಗ್ತದೆ, ಪ್ರತಿಯೊಂದು ವಸ್ತುಗಳು ಸಹ ನಾವು ಲಕ್ಷ್ಮೀ ರೂಪದಲ್ಲಿ ನೋಡ್ತಿರ್ತೀವಿ. ಅದನ್ನು ಇದು ನಾನು ಉಪಯೋಗಿಸುವಂತಹ ಲಕ್ಷ್ಮೀ ರೂಪನಪ್ಪ, ಇದಕ್ಕೆ ಕಾಲನ್ನು ಸಹಿತ ಟಚ್ ಮಾಡಬಾರ್ದು ಅನ್ನುವಂಥ ರೀತಿಯಲ್ಲಿ ನಾವು ಅದಕ್ಕೆ ಗೌರವವನ್ನು ಕೊಡ್ತೀವಿ. ಯಾಕೆ ಅಂತಂದರೆ ಪ್ರತಿಯೊಂದು ವಸ್ತುಗಳಲ್ಲೂ ಸಹ ನಾವು ಆ ಮಹಾಲಕ್ಷ್ಮಿಯನ್ನು ನಾವು ನೋಡ್ತಿರ್ತೀವಿ. ಅಂಥ ವರಮಹಾಲಕ್ಷ್ಮಿ ಹಬ್ಬ ಬಂದಿರುವಂಥದ್ದು ವಿಶೇಷವಾದಂತಹ ದಿನ. ಎಲ್ಲರಿಗೂ ಸಹ, ಅದರಲ್ಲೂ ಸಹ ಹೆಂಗಳೆಯರಿಗೆ ಅತ್ಯಂತ ಶ್ರೇಷ್ಠತೆ, ಅತ್ಯಂತ ಪ್ರಾಮುಖ್ಯತೆ, ಜೊತೆಯಲ್ಲಿ ಒಂದು ಕಾಂಪಿಟೇಷನ್ ರೂಪದಲ್ಲಿರುವಂತಹ ಹಬ್ಬ ಇದು. ಒಬ್ಬೊಬ್ಬರು ಮನೆಯಲ್ಲೂ ಸಹ ಮಹಾಲಕ್ಷ್ಮಿಯನ್ನು ಒಬ್ಬರಿಗಿಂತ ಒಬ್ಬರು ವಿಜೃಂಭಣೆಯಿಂದ ಆಚರಿಸುವಂಥ ಒಂದು ಹಬ್ಬ ಯಾವುದಾದ್ರೂ ಇದ್ದರೆ ಅದು ವರಮಹಾಲಕ್ಷ್ಮಿ ಹಬ್ಬ. ಅದರಲ್ಲಿ ನನಗೆ ಸುಮಾರು ಜನ ಕೇಳ್ತಿರ್ತಾರೆ, ಗುರುಗಳೇ ನಮ್ಮ ಮನೆಯಲ್ಲಿ ಗೃಹ ಪ್ರವೇಶ ಮಾಡಿದ್ರಿ ನೀವು, ಸತ್ಯನಾರಾಯಣ ಪೂಜೆ ಮಾಡಿದ್ರಿ, ಎಲ್ಲನೂ ಮಾಡಿದ್ರಿ, ವರಮಹಾಲಕ್ಷ್ಮಿ ಹಬ್ಬದ ದಿವಸ ಬಂದು ನಮಗೊಂದು ಸ್ವಲ್ಪ ಪೂಜೆ ಮಾಡಿಕೊಡ್ಬೇಡಿ. ಏನಕ್ಕಾಗಿ ಅಂತ ಅಂದರೆ ನಾನು ಹೇಳುವಂಥದ್ದು ಎಲ್ಲದಕ್ಕೂ ಸಹ ಅರ್ಚಕರೇ ಬರಲಿಕ್ಕೆ ಸಾಧ್ಯವಾಗೋದಿಲ್ಲ. ಈಗ ನೋಡಿ, ಬೆಂಗಳೂರಿನಲ್ಲಿರುವಂಥ ಮನೆ ಮನೆಯಲ್ಲೂ ಸಹ ವರಮಹಾಲಕ್ಷ್ಮಿ ಹಬ್ಬ ಆಗುತ್ತೆ. ಪ್ರತಿಯೊಂದು ಗ್ರಾಮದಲ್ಲಿರುವಂಥ ಪ್ರತಿಯೊಂದು ಮನೆಯಲ್ಲೂ ಸಹ ಹಬ್ಬಗಳಾಗ್ತಾ ಇರುತ್ತೆ. ಎಲ್ಲರ ಮನೆಗೂ ಅರ್ಚಕರು ಹೋಗ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಅದಕ್ಕೆ ನಾವೇ ಒಂದು ರೀತಿಯಾದಂತಹ ಒಂದು ವಿಧಾನಗಳನ್ನು ಹೇಳ್ಕೊಟ್ಬಿಡ್ತೇನೆ. ಆ ವಿಧಾನಗಳನ್ನು ಅನುಸರಿಸಿ ನೀವು ಆರಾಮಾಗಿ ಪೂಜೆ ಮಾಡ್ಕೊಳ್ಬೋದು. ನಿಮಗೆ ಏನಾದರೂ ವರಮಹಾಲಕ್ಷ್ಮಿ ವೈಭವ ವ್ರತ ಅಂತ ನಿಮಗೆ ಒಂದು ಬುಕ್ ಸಿಗುತ್ತೆ, ಅದು ಸಿಕ್ಕಿದ್ರೆ ತೆಗೆದುಕೊಳ್ಳಿ. ಅಲ್ಲಿ ಇಲ್ಲ ಅಂದರೂ ಸಹಿತ ಪರವಾಗಿಲ್ಲ, ನಾನು ನಿಮಗೆ ಒಂದು ವಿಧಾನವನ್ನು ಹೇಳ್ಕೊಡ್ತೇನೆ. ಗುರುಗಳೇ, ನಾವು ಯಾಕೆ ಮಾಡಬೇಕು ಅಂತ ಅಂದರೆ ಮುಹೂರ್ತಗಳಿರುತ್ತೆ, ಪ್ರತಿಯೊಂದಕ್ಕೂ ಸಹ ಪೂಜೆಗಳಿಗೊಂದು ಮುಹೂರ್ತ ಅಂತ ಸಿಗುತ್ತೆ.
ಪ್ರಾತಃ ಕಾಲದ ಬ್ರಾಹ್ಮಿ ಮಹೋತ್ಸವ ಅಂತ ಇರುತ್ತೆ. ಬ್ರಾಹ್ಮಿ ಮುಹೂರ್ತ ಯಾವಾಗಿರುತ್ತೆ ಅಂತಂದರೆ ಶುಕ್ರವಾರ ಬೆಳಗಿನ ಜಾವ 4 ಗಂಟೆಯಿಂದ 7 ಗಂಟೆ 50 ನಿಮಿಷದವರೆಗೂ ಸಹ ನಮಗೆ ಬ್ರಾಹ್ಮಿ ಮುಹೂರ್ತ ಅಂತ ಸಿಗುತ್ತೆ. ಅದಕ್ಕೆ ನಾವೇನು ಹೇಳ್ತೀವಿ ಅಂತಂದರೆ ಉದಯ ಲಗ್ನ ಅಂತ ಹೇಳ್ತಿರ್ತೀವಿ. ಈ ಸಮಯವನ್ನು ಉಪಯೋಗಿಸ್ಕೊಳ್ಳಿ. ಇದು ಆಗಲಿಲ್ಲ ಅಂದರೆ ಟೆನ್ಷನ್ ತೆಗೆದುಕೊಳ್ಳೋ ಅಂಥದ್ದೇನಿಲ್ಲ. 10:30ವರೆಗೂ ಸಹ ನಮಗೆ ಅವಕಾಶಗಳಿದೆ. ಯಾಕೆ ಅಂದರೆ 10:30ಯಿಂದ 12 ಗಂಟೆಗೆ ರಾಹುಕಾಲ ಬರುತ್ತೆ ಶುಕ್ರವಾರ. ಆದ್ದರಿಂದ ಬೆಳಗ್ಗೆ ಅದು ಬ್ರಾಹ್ಮಿ ಮುಹೂರ್ತದಲ್ಲೇ ಆಗಲಿಲ್ಲ ಅಂತ ಅಂದರೆ ನೀವು 10:30 ತನಕ ತೆಗೆದುಕೊಳ್ಳಿ. 10:30 ತನಕ ನಾವೇನೋ ಊಟೋಪಚಾರಗಳನ್ನು ಅದಿದೆಲ್ಲ ನಾವು ಸಿದ್ಧತೆಗಳನ್ನು ಮಾಡ್ಕೊಳ್ಬೇಕು, ಬೇಗ ಬೇಗ ಆಗೋದಿಲ್ಲ, ಆತ್ರದಲ್ಲಿ ಪೂಜೆ ಮಾಡಬೇಕಲ್ಲ ಅನ್ನಂಗಿದ್ರೆ ಸಾಯಂಕಾಲದವರೆಗೂ ಸಹ ಅವಕಾಶಗಳುಂಟು. ಯಾಕೆ ಅಂತ ಅಂದರೆ ಆ ದಿನ ಸಂಪೂರ್ಣವಾದಂತಹ ದಿನವೂ ಮಹಾಲಕ್ಷ್ಮಿಯ ಉಪಾಸನೆಗೆ ಇರುವಂತಹ ದಿನ. ಆದ್ದರಿಂದ ನೀವು ಏನು ಮಾಡಬೇಕು ಅಂತಂದರೆ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ನೈಟ್ ಎಲ್ಲವೂ ಸಿದ್ಧತೆ ಮಾಡ್ಕೊಳ್ಳಿ, ಪ್ರತಿಯೊಂದು ಸಿದ್ಧತೆಗಳನ್ನು ಮಾಡ್ಕೊಳ್ಳಿ. ಏನಕ್ಕಾಗಿ ಅಂದರೆ, ಗುರುಗಳೇ ನಾನು ಸ್ನಾನ ಮಾಡಿಲ್ಲ, ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟಿದ್ದೆ, ನಾನು ಹಂಗಾದ್ರೆ ಎಲ್ಲನೂ ಸಿದ್ಧತೆ ಮಾಡ್ಕೊಂಡು ಬಿಡ್ಬೋದಾ ಅಂತ ಕೆಲವು ಕೇಳ್ಬೋದು. ಯಾಕೆ ಅಂದರೆ ಖಂಡಿತವಾಗಿ ಮಾಡ್ಕೊಳ್ಳಿ. ಭಗವಂತ ಹೇಳ್ತಾನೆ, ನೀವೆಲ್ಲವೂ ಶುದ್ಧಿ ನೀವು ರೆಡಿ ಮಾಡಿಕೊಂಡು ಭಗವಂತನನ್ನು ಯಾವಾಗ ಆವಾಹನೆ ಮಾಡ್ತೀವಲ್ಲ ಅದು ಭಗವಂತ ಅಲ್ಲಿ ನೆಲೆಸಿರುವಂಥ ಸಮಯ ಆಗತ್ತೆ. ಆದ್ದರಿಂದ ಅದಕ್ಕೆ ಯಾವ ಅಪಚಾರಗಳು ಬರೋದಿಲ್ಲ. ನಿಮ್ಗೆ ಅಕಸ್ಮಾತ್ ಆ ಥರ ಏನಾದರೂ ಅನಿಸಿದರೆ ಎಲ್ಲವೂ ರೆಡಿ ಮಾಡಿ ಬೆಳಗ್ಗೆ ಎದ್ದ ತಕ್ಷಣವೇ ಸ್ವಲ್ಪ ಗೋಮೂತ್ರ ತಗೊಂಡು ಗೋಮೂತ್ರದಲ್ಲಿ ಎಲ್ಲವೂ ಪ್ರೋಕ್ಷಣೆ ಮಾಡಿದ್ರೆ ಅಶುಚಿಯಾಗಿರುವಂಥದ್ದು ಶುಚಿಗೆ ಅದು ಮಾರ್ಪಟ್ಟತ್ತೆ. ಆದ್ದರಿಂದ ಏನು ಮಾಡಬೇಕು, ನಿಮಗೆ ಯಥಾಶಕ್ತಿ ಸಿದ್ಧತೆಗಳನ್ನು ಮಾಡ್ಕೊಳ್ಬೇಕು. ಹೇಗೆ ಅಂತಂದರೆ ನಾನು ಹೇಳುವಂಥದ್ದು, ಬೆಳಗ್ಗೆ 4 ಗಂಟೆಗೆ 4:30ಗೆ ನೀವು ಒಂದು ಪೂಜೆಯನ್ನು ಮಾಡ್ತೀರಿ ಅಂದರೆ ನೀವು ಅವಾಗೋಗಿ ಮಾಡಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ನೀವು ಬೆಳಗ್ಗೆ ಮಾಡಬೇಕು. ಮಾಡಾದಮೇಲೆ ನೈವೇದ್ಯ ಅಷ್ಟು ಬೇಗ ಹೆಂಗೆ ಮಾಡೋದು ಗುರುಗಳೇ ಅಂತಂದರೆ ಕೇವಲ ಒಂದು ಕ್ಷೀರವನ್ನು ಇಡಿ ಸಾಕು. ನೈವೇದ್ಯಕ್ಕಾಗಿ ಎಲ್ಲವನ್ನೂ ಇಡಬೇಕು ಅನ್ನೋದೇನಿಲ್ಲ. ನಂತರದಲ್ಲಿ ಪೂಜೆ ಪುನಸ್ಕಾರಾದಿಗಳೆಲ್ಲವೂ ಆದಮೇಲೆ ನೀವು ಊಟಗಳಿಗೆ ಎಲ್ಲ ಸಿದ್ಧತೆ ಮಾಡಿ ಅನಂತರ ದೇವಿ ಸನ್ನಿಧಿಯಲ್ಲಿ ಇಟ್ಟು ಅದಕ್ಕೆ ನೈವೇದ್ಯವನ್ನು ಮಾಡಿ ಆಮೇಲೆ ಊಟವನ್ನು ಮಾಡ್ಬೋದು. ಎಲ್ಲವೂ ಆತುರದಲ್ಲಿ ಮಾಡುವಂಥ ಅವಶ್ಯಕತೆಗಳೇನು ಬರೋದಿಲ್ಲ. ಹಾಗಾದರೆ ಹೇಗೆ ಮಾಡಬೇಕು ಅಂದರೆ ನೋಡಿ, ಮೊದಲು ನೀವು ಸ್ಥಳವನ್ನು ಗಂಜಲ ಹಾಕಿ ಶುದ್ಧತೆಯನ್ನು ಮಾಡಿ. ನೈಟ್ ನಾನು ಹೇಳುವಂಥದ್ದು. ಇಲ್ಲ ಗುರು ನಾನು ಬೆಳಗ್ಗೆ ಮಾಡ್ತೀನಿ ಅಂದರೂ ಅದು ಓಕೆ, ಅದನ್ನು ಮಾಡಿ. ಅನಂತರದಲ್ಲಿ ಒಂದು ಪೂಜಾ ಮಂಟಪ ಅಂತ ಒಂದು ಸಿದ್ಧತೆಯನ್ನು ಮಾಡ್ಕೊಳ್ಳಿ. ಅಂದರೆ ಒಂದು ಮಣೆಯನ್ನು ಇಡ್ತೀರಿ, ಒಂದು ಟೇಬಲ್ಲು, ಒಂದು ಟೀಪಾಯ್, ಆ ಥರದ್ದು ಏನಾದ್ರು ಒಂದು ಇಡ್ತೀರಿ ಅಂದ್ಕೊಳ್ಳಿ. ಅದರ ಮೇಲೆ ಒಂದು ಶುಭ್ರವಾಗಿರುವಂಥ ಮಡಿಯ ಬಟ್ಟೆಯನ್ನು ಹಾಸಬೇಕು. ಅನಂತರದ ಅದರ ಮೇಲೆ ಏನು ಇಡಬೇಕು ಅಂತಂದರೆ ನೀವು ಬಾಳದ ಎಲೆಯನ್ನು ಇಟ್ಟು ಅಥವಾ ಒಂದು ಬೆಳ್ಳಿಯ ತಟ್ಟೆಯನ್ನಿಡಿ. ಸ್ಟೀಲ್ ತಟ್ಟೆ ಇಡಬಾರ್ದು. ಅದು ನಮ್ಗೆ ಸಾಧ್ಯವಾಗಲಿ ಒಂದು ತಾಮ್ರದ ತಟ್ಟೆ ಇದ್ದರೂ ಸಹ ಅದನ್ನು ಇಡ್ಬೋದು. ಅದರಲ್ಲಿ ಅಕ್ಕಿಯನ್ನು ಹಾಕಿ ಅನಂತರದಲ್ಲಿ ಒಂದು ಕಳಶವನ್ನು ಅದರಲ್ಲಿ ಕೂರಿಸ್ಬೇಕಾಗ್ತದೆ. ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್ಗಳನ್ನು ಕಳಸವನ್ನು ಕೂರಿಸಿ, ಕಳಸದಲ್ಲಿ ನಾವು ಪಂಚದ್ರವ್ಯಗಳನ್ನು ನವದ್ರವ್ಯಗಳನ್ನು ಹಾಕಬೇಕು.
ಆ ಕಳಸದಲ್ಲಿ ನೀರನ್ನಾದರೂ ತುಂಬಬಹುದು ಅಥವಾ ಅಕ್ಕಿಯನ್ನಾದರೂ ತುಂಬಬಹುದು. ಆದರೆ ಶಾಸ್ತ್ರ ಪ್ರಕಾರವಾಗಿ ಜಲವನ್ನು ಹಾಕಬೇಕು. ಜಲದಲ್ಲಿದ್ದಾಗ ಸಂಪೂರ್ಣವಾದಂತಹ ಅದರಲ್ಲಿ ಯಾವ ದೋಷವೂ ಸಹ ಇರೋದಿಲ್ಲ, ಮತ್ತು ಸಂಪೂರ್ಣವಾದಂಥ ಫಲಗಳು ಸಿಗುತ್ತೆ. ಆ ಜಲಕ್ಕೆ ನೀವು ಅರಿಶಿಣ, ಕುಂಕುಮ, ಅಕ್ಷತೆ, ಹೂವು, ಶ್ರೀಗಂಧ ಇಷ್ಟನ್ನು ಹಾಕಬೇಕು. ನವದ್ರವ್ಯಗಳನ್ನು ಹಾಕಬೇಕು ಅಂದರೆ ಜೊತೆಯಲ್ಲಿ ನೀವು ಒಂದು ಕಾಯನ್ನು ಹಾಕಿ, ದ್ರಾಕ್ಷಿ, ಗೋಡಂಬಿ, ಖರ್ಜೂರ ಇಷ್ಟನ್ನು ಹಾಕಿ, ಇನ್ನೂ ನೀವು 9 11 ಮಾಡಬೇಕು ಅಂತ ಅಂದರೆ ಬಾದಾಮಿ ಮತ್ತು ಇನ್ನೊಂದಾದ್ರೂ ಖರ್ಜೂರನೋ ಕಲ್ಸಕ್ಕರೆನೋ ಇನ್ಯಾವುದಾದ್ರೂ ಒಂದು ವಸ್ತುಗಳು ಸಿಕ್ಕಿದ್ರೆ ಅದ್ರಲ್ಲಿ ಹಾಕಿ. ಅದನ್ನು ಹಾಕಿದಾಗ ನಿಮಗೆ 5 ಅಥವಾ 9 ಅಥವಾ 11 ದ್ರವ್ಯಗಳನ್ನು ಹಾಕಿ, ಅನಂತರದಲ್ಲಿ ಆ ಬಿಂದಿಗೆಗೆ ನೀವು ನಿಮಗೆ ಶಕ್ತ್ಯಾನುಸಾರವಾಗಿ ನಿಮಗೆ ಯಾವ ರೀತಿಯಲ್ಲಿ ಬರುತ್ತೆ ಆ ರೀತಿಯಲ್ಲಿ ವಸ್ತ್ರವನ್ನು ಉಡಿಸ್ಬೇಕಾಗ್ತದೆ. ಉಡಿಸ್ಲಿಲ್ಲ ಅಂತಂದರೆ ಕೇವಲವಾಗಿ ಅದಕ್ಕೆ ಅದರಲ್ಲಿ ಆ ಕಳಸಕ್ಕೆ ಕ್ಲೀನಾಗಿ ನಿಮ್ಗೆ ಹೆಂಗೆ ಬರುತ್ತೆ ಆ ಥರ ಹಾಕಿ, ಅನಂತರದಲ್ಲಿ ಶಿರದ ರೂಪದಲ್ಲಿ ಒಂದು ತೆಂಗಿನಕಾಯನ್ನು ಇಟ್ಟು ನಿಮಗೆ ಆದರೆ ಮುಖವಾಡನ್ನಿಡಿ, ಇಲ್ಲವಾದರೆ ಒಂದು ಕುಂಕುಮ ಬಟ್ಟನ್ನಿಟ್ಟು ಹೂದಲ್ಲಿ ಅಲಂಕಾರವನ್ನು ಮಾಡಿ ಧೂಪ ದೀಪಾದಿಗಳಿಗೆಲ್ಲವೂ ಸಹ ದೀಪವನ್ನು ಹಚ್ಕೊಳ್ಳಿ. ಅಲ್ಲಿ ಪಂಚಫಲಗಳನ್ನು ಇಡಿ, ನೈವೇದ್ಯಕ್ಕೆ ಒಂದು ಹಾಲನ್ನಿಡಿ. ಇದೆಲ್ಲವೂ ಆದಮೇಲೆ ದೀಪವನ್ನು ಹಚ್ಚಬೇಕಾದ್ರೆ ನೀವು ಸಾಧ್ಯವಾದರೆ ಒಂದು ಶ್ಲೋಕಗಳನ್ನು ಹೇಳ್ಕೊಳ್ಳಿ. ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಪರಾಯಣಂ ದೀಪೇನ ರಿಹತೆ ಪಾಪಂ ಪ್ರಾತಃ ಕಾಲ ದೀಪ ನಮೋಸ್ತುತೇ, ಇದನ್ನು ಹೇಳ್ಕೊಳ್ಬೋದು. ಅದನ್ನು ನಿಮಗೆ ಸಾಧ್ಯವಾಗಲಿಲ್ಲ ಅಂತ ಅಂದರೆ ಓಂ ರಂ ಪರಜ್ಯೋತಿಯೇ ನಮಃ ಇಷ್ಟನ್ನು ಹೇಳ್ಕೊಂಡಾದರೂ ದೀಪವನ್ನು ಹಚ್ಚಬೇಕಾಗ್ತದೆ. ಅದಲ್ಲಾದಮೇಲೆ ನೀವು ಆ ಲಕ್ಷ್ಮಿಯಲ್ಲಿ ಆವಾಹನೆ ಮಾಡಬೇಕು. ಪದ್ಮಾಸನೆ ಪದ್ಮಕರೆ ಸರ್ವಲೋಕೈಕ ಪೂಜಿತೆ ನಾರಾಯಣ ಪ್ರಿಯೇ ದೇವಿ ಸುಪ್ರೀತ ಭವಸರ್ವದ ಅನ್ನುವಂಥ ಶ್ಲೋಕಗಳನ್ನು ಹೇಳ್ಕೊಂಡು ಮಹಾಲಕ್ಷ್ಮಿಯನ್ನು ಆವಾಹನೆ ಮಾಡಿ. ಗುರುಗಳೇ, ನನಗಿದು ಬಹಳ ಕಷ್ಟ ಆಗ್ತಿದೆ ಗುರು, ನಾನು ಹೇಳೋಕ್ಕಾಗ್ತಿಲ್ಲ ಅಂತ ಅಂದರೆ ಸರ್ವಮಂಗಳ ಎಲ್ರಿಗೂ ಬರುತ್ತಲ್ಲ, ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವತ್ರ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣೀ ನಮೋಸ್ತುತೆ ಮಹಾಲಕ್ಷ್ಮೀ ದೇವಿಯೇ ನಮಃ ಆವಾಹಯಾಮಿ. ಎರಡು ಅಕ್ಷತೆಗಳಾಕಿ ಓ ಮಹಾಲಕ್ಷ್ಮಿಯೇ ನಮಃ ಆವಾಹಯಾಮಿ, ಇನ್ನೆರಡು ಅಕ್ಷತೆಗಳಾಕಿ ಈ ರೀತಿ 3 ಬಾರಿ ನೀವು ಹೇಳ್ಕೊಳ್ಳಿ. ಓ ಮಹಾಲಕ್ಷ್ಮಿಯೇ ನಮಃ ಆವಾಹಯಾಮಿ ಇದನ್ನು ಹೇಳ್ಕೊಂಡು ಮಹಾಲಕ್ಷ್ಮಿಯಲ್ಲಿ ಆವಾಹನೆ ಆಗ್ತಾರೆ. ಅವರಿಗೆ ನೀವು ಷೋಡಶೋಪಚಾರ ಪೂಜೆ, ನಾನು ಬಂದರೆ ನಾನು ಹೇಳುವಂಥದ್ದು ಷೋಡಶೋಪಚಾರ ಪೂಜೆ. ಷೋಡಶೋಪಚಾರ ಪೂಜೆ ಅಂತಂದರೆ ಏನು? ಆವಾಹನೆ ಆಯಿತು. ಆವಾಹನೆ ಆದಮೇಲೆ ಸಾಧ್ಯವಾದರೆ ಒಂದು ಪಂಚಾಮೃತವನ್ನು ಎಲ್ಲ ಒಂದು ಬಟ್ಟಲಾಕಿ ರೆಡಿ ಮಾಡ್ಕೊಳ್ಳಿ. ನಿಮಗೆ ಶ್ಲೋಕ ಬರೋದಿಲ್ಲ ಅಂತ ಅಂದಾಗ, ಶ್ಲೋಕ ಬಂದರೆ ನೀವು ಒಂದು ವಿಗ್ರಹವನ್ನಿಟ್ಟು ಸಂಪೂರ್ಣವಾದಂಥ ಅಭಿಷೇಕವನ್ನು ಮಾಡಬಹುದು. ಅದಾಗಲಿಲ್ಲ ಅಂತ ಅಂದಾಗ ನೀವು ವಿಶೇಷವಾಗಿ ಒಂದು ಬುಕ್ ತೆಗೆದುಕೊಳ್ಳಿ ಅಥವಾ ಒಂದು ಮೊಬೈಲ್ನಲ್ಲೇ ಸಿಗುತ್ತೆ. ಲಕ್ಷ್ಮೀನೆಲ್ಲ ಆವಾಹನೆ ಆದಮೇಲೆ ಒಂದು ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ.
ನಿಮಗೆ ಎಷ್ಟು ಬರುತ್ತಷ್ಟು. ನಾನು ಉದಾಹರಣೆ ನೋಡಿ, ನನಗೆ ಅಷ್ಟೋತ್ತರನೇ ಬರ್ತಾ ಇಲ್ಲ ಈಗ. ನಾನು ಸುಮಾರು ಒಂದು 5 ಆದರೂ ಹೆಸರುಗಳು ಹೇಳ್ತೀನಿ, ಅಥವಾ 10 ಹೆಸರಾದ್ರೂ ಹೇಳ್ತೀನಿ. ಮಹಾಲಕ್ಷ್ಮಿಯೇ ನಮಃ, ಮಹಾವಿಷ್ಣು ಪತ್ನಿಯೇ ನಮಃ, ವೈಕುಂಠವಾಸಿಯೇ ನಮಃ, ವಿಷ್ಣುಪ್ರಿಯಾಯೇ ನಮಃ, ಕುಂಕುಮಧಾರಿಣಿಯೇ ನಮಃ ಅಲ್ವಾ, ಅಭಯ ಅಸ್ತಾಯ ನಮಃ. ಇದು ಮಹಾಲಕ್ಷ್ಮಿಯನ್ನು ವರ್ಣನೆ ಮಾಡಿಕೊಂಡು ಅಷ್ಟೋತ್ತರಗಳನ್ನು ಹೇಳ್ಕೊಳ್ಳುವಂಥದ್ದು. ಸಂಪೂರ್ಣವಾಗಿ ಅಷ್ಟೋತ್ತರಗಳಲ್ಲಿ ಬೇಕು ಅಂದರೆ ಐಂ ಪ್ರಕೃತಿಯ ನಮಃ, ವಿಕೃತಿಯ ನಮಃ, ವಿದ್ಯಾಯ ನಮಃ, ಸರ್ವಭೂತಹಿತ ಪ್ರದಾಯಿನೇ ನಮಃ, ಶಬ್ದ ವಿಪತ್ರೇ ನಮಃ, ಸುರಭ್ಯೇ ನಮಃ, ಪರಮಾತ್ಮಿಕಾಯ ನಮಃ, ವಾಚೇ ನಮಃ, ಪದ್ಮಲಾಲಾಮ ಪದ್ಮಿನೇ ನಮಃ, ಶುಚೇ ನಮಃ, ಸ್ವಾಹೇ ನಮಃ, ಸುಧಾಮ ಧನ್ಯೇ ನಮಃ, ಹಿರಣ್ಯೇ ನಮಃ, ಭವರಿಯೇ ನಮಃ, ಆದಿತ್ಯೇ ನಮಃ, ಧೀತ್ಯೇ ನಮಃ, ದೀಪ್ತಾಮ ಕಮಲಾಮ ಕಾಂತಾಮ ಕಾಮಾಕ್ಷಿಯೇ ನಮಃ, ಕಮಲ ಸಂಭವಾಯ ನಮಃ. ಈ ರೀತಿಯಾಗಿ ಬರುತ್ತೆ. ನಾನು ಹೇಳುವಂಥದ್ದು ನನಗೆ ಬರ್ತಿಲ್ಲ ಗುರುಗಳೇ ಅಂತಂದರೆ ಒಂದು CD ಹಾಕ್ಕೊಳ್ತೀರಿ, ಇಲ್ಲ ಬುಕ್ಕಲ್ಲಿ ಹೇಳ್ಕೊಳ್ತೀರಿ, ಯಾವುದೂ ಇಲ್ಲ ಅಂದರೆ ಮಹಾಲಕ್ಷ್ಮಿ ವರ್ಣನೆ ಮಾಡಿ ನೀವು. ವರ್ಣನೆ ಮಾಡಿ ನೀವು ಅಷ್ಟೋತ್ತರಗಳನ್ನು ಹೇಳ್ಕೊಳ್ಬೋದು. ಎಷ್ಟು ಬರುತ್ತೆ ಅಷ್ಟು ಹೇಳ್ಕೊಂಡಾದಮೇಲೆ ಧೂಪ, ಆಮೇಲೆ ನೈವೇದ್ಯ, ಆಮೇಲೆ ಆರತಿ, ಇದೆಲ್ಲವಲ್ಲ ಆದಮೇಲೆ ಸಣ್ಣದಾದ ಒಂದು ಕತೆಗಳು ಸಿಗುತ್ತೆ. ಅದಕ್ಕೆ ಸಾಧ್ಯವಾದರೆ ಕತೆ ಬುಕ್ ಸಿಗುತ್ತೆ, ಹೇಳ್ಕೊಳ್ಳಿ. ಇಲ್ಲ ಸಣ್ಣದಾಗಿ ನಾನೇ ಒಂದು ಸಣ್ಣದಾಗಿ ಹೇಳ್ಬಿಡ್ತೀನಿ ಈಗಲೇ ಇಷ್ಟರಲ್ಲೇ. ಏನಂತಂದರೆ, ಹಿಂದೆ ಕುಂಡಿನ ಎಂಬ ಪಟ್ಟಣ ಇರುತ್ತೆ. ಆ ಪಟ್ಟಣದಲ್ಲಿ ಚಾರುಮತಿ ಎಂಬ ಬ್ರಾಹ್ಮಣ ಸ್ತ್ರೀ ಇರ್ತಾಳೆ. ಅವಳು ಅತಿ ಪತಿಭಕ್ತಿ ಪಾರಾಯಣೆ, ಅತ್ತೆ ಮಾವಂದರ ಸೇವೆ ಮಾಡುವಂಥ ಅತ್ಯಂತ ಶ್ರೇಷ್ಠತೆಯಾದಂತಹ ಒಂದು ಮಹಿಳೆ ಆಗಿರ್ತಾಳೆ, ಅತ್ಯಂತ ಪತಿವ್ರತೆ ಆಗಿರ್ತಾಳೆ. ಅಂದರೆ ತಂದೆ ತಾಯಿಗಳನ್ನು ಸೇವೆ ಮಾಡ್ತಿರ್ತಾಳೆ, ಅತ್ತೆ ಮಾವರ ಸೇವೆಗಳನ್ನು ಮಾಡ್ತಿರ್ತಾಳೆ, ಗಂಡನ ಸೇವೆಯನ್ನು ಮಾಡ್ತಿರ್ತಾಳೆ. ಹಾಗೆ ಈ ರೀತಿ ಮನೆಗೆ ಒಂದು ಉತ್ತಮವಾದಂಥ ಗೃಹಿಣಿ ಆಗಿರ್ತಾಳೆ. ಪ್ರತಿನಿತ್ಯವೂ ಸಹ ಭಗವಂತನ ಉಪಾಸನೆಯನ್ನಂತೂ ಶ್ರದ್ಧೆ ಭಕ್ತಿಯಿಂದ ಮಾಡ್ತಿರ್ತಾಳೆ. ಅದೇ ರೀತಿ ಹಿರಿಯರಿಗೂ ಅಷ್ಟೇ ಗೌರವವನ್ನು ಕೊಡ್ತಿರ್ತಾಳೆ. ಈಕೆಯ ನಿಷ್ಠೆ, ಈಕೆಯ ಭಕ್ತಿ ಅತ್ತೆ ಮಾವಂದರಿಗೆ ಮಾಡುವಂಥ ಸೇವೆಯನ್ನು ಮೆಚ್ಚಿದಂಥ ಮಹಾಲಕ್ಷ್ಮಿ ಅವಳ ಕನಸಿನಲ್ಲಿ ಕಾಣಿಸ್ಕೊಳ್ತಾಳೆ. ಎಲೆ ಚಾರುಮತಿಯೇ, ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ. ಪತಿಭಕ್ತಿ ಪಾರಾಯಣೆಯು ಅತ್ತೆ ಮಾವಂದರ ಸೇವೆಯಲ್ಲಿ ನಿರತಳಾದಂತಹ ನಿನ್ನ ಸದಾಚಾರಕ್ಕೆ ನಾನು ಮೆಚ್ಚಿಕೊಂಡಿದ್ದೇನೆ. ಈ ಶ್ರಾವಣ ಮಾಸದಲ್ಲಿ ಹುಣ್ಣಿಮೆಗೆ ಮೊದಲು ಬರುವಂಥ ಶುಭಕರವಾದಂಥ ಶುಕ್ರವಾರದಂದು ನನ್ನ ವಿಶೇಷವಾಗಿ ನಿನ್ನ ಪೂಜೆ ಆರಾಧನೆಯನ್ನು ಮಾಡಿದ್ದಾದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ ಎಂಬುದಾಗಿ ಹೇಳುತ್ತಾಳೆ ಕನಸಿನಲ್ಲಿ. ಇದನ್ನು ಕೇಳಿದಂತಹ ಚಾರುಮತಿ, ಎಲೆ ತಾಯಿ, ಪೂರ್ವ ಜನ್ಮದ ಪುಣ್ಯದ ಫಲದಿಂದ ಇಂದು ನಿಮ್ಮ ದರ್ಶನ ನನಗಾಗಿತು ಅಂತ ಅಲ್ಲಿಯೇ ಅವಳು ಮಹಾಲಕ್ಷ್ಮಿಯನ್ನು ಧ್ಯಾನವನ್ನು ಮಾಡ್ತಾಳೆ. ಅನಂತರದಲ್ಲಿ ಕನಸಿನಿಂದ ಎಚ್ಚೆತ್ತುಕೊಂಡಂತಹ ಚಾರುಮತಿ ಮತ್ತೆ ನಿದ್ರಿಸಲೇ ಇಲ್ಲ ಅವಳು. ಆ ಕನಸನ್ನು ಕಂಡತಲ್ಲ, ಅದನ್ನೇ ಅವಳು ಮೆಲುಕಾಗ್ತಾ ನೆನಪಿಸ್ಕೊಳ್ತಾ ನೆನಪಿಸ್ಕೊಳ್ತಾ ದಿನವೆಲ್ಲವೂ ರಾತ್ರಿಯೆಲ್ಲವೂ ಕಳೀತಾಳೆ. ಬೆಳಗ್ಗೆ ಎದ್ದ ತಕ್ಷಣವೇ ಈ ಕನಸಿನ ಸಂಪೂರ್ಣವಾದಂಥ ವಿಚಾರಗಳನ್ನು ಅವಳ ಸ್ನೇಹಿತರೊಳಗಡೆ ಹೇಳ್ಕೊಳ್ತಾಳೆ.
ಅದನ್ನು ಕೇಳಿದಂತಹ ಸ್ನೇಹಿತರೆಲ್ಲರೂ ಸಹ, ಚಾರುಮತಿ, ನಿನ್ನ ಸ್ವಪ್ನ ತುಂಬ ಶುಭ್ರವಾದಂಥದ್ದು, ನಾವೆಲ್ಲರೂ ಸಹ ಒಟ್ಟಾಗಿ ಸೇರಿಕೊಂಡು ಆ ಶ್ರಾವಣ ಶನಿವಾರ, ಶ್ರಾವಣ ಶುಕ್ರವಾರದಂದು ನಾವು ಮಹಾಲಕ್ಷ್ಮಿ ವ್ರತವನ್ನು ಆಚರಿಸೋಣ ಎಂಬುದಾಗಿ ಆ ಶ್ರಾವಣ ಶುದ್ಧ ಶುಕ್ರವಾರ ಎಂದು ಬರುವುದು ಎಂಬುದಾಗಿ ಕಾತುರದಿಂದ ಕಾಯ್ತಾ ಇರ್ತಾರೆ. ಆ ಹುಣ್ಣಿಮೆಗೆ ಬದಲು ಬರುವಂಥ ಶುಭಕರವಾದಂಥ ಶುಕ್ರವಾರ ಬರುತ್ತೆ. ಆ ದಿನ ಎಲ್ಲ ಆ ಚಾರುಮತಿ ಅವಳ ಸ್ನೇಹಿತರೆಲ್ಲರೂ ಸಹ ಒಟ್ಟಾಗಿ ಸೇರಿಕೊಂಡು ಬೆಳಗ್ಗೆದ್ದು ಸ್ನಾನಾದಿಗಳನ್ನು ಮಾಡಿ ಮನೆಯ ಮುಂದೆ ರಂಗೋಲಿಗಳನ್ನಿಟ್ಟು ಅನಂತರದಲ್ಲಿ ಮಹಾಲಕ್ಷ್ಮಿ ಪೂಜೆಗಳಿಗೆ ಯಥಾಶಕ್ತಿ ಸಿದ್ಧ ಮಾಡಿಕೊಳ್ತಾರೆ. ಅನಂತರದಲ್ಲಿ ನಾನು ಆಗಲೇ ಹೇಳಿದ ಹಾಗೆ ಆ ಒಂದು ಕಳಶವನ್ನಿಟ್ಟು ಅದಕ್ಕೆ ಒಂದು ವಸ್ತ್ರವನ್ನು ಧರಿಸಿ ಅನಂತರದಲ್ಲಿ ಆ ದ್ರವ್ಯಗಳನ್ನು ಬಿಂದಿಗೆಗಳಿಗೆಲ್ಲವೂ ಸಹ ಹಾಕಿ ಪದ್ಮಾಸನೆ ಪದ್ಮಕರೆ ಸರ್ವಲೋಕೈಕ ಪೂಜಿತೆ ನಾರಾಯಣ ಪ್ರಿಯೇ ದೇವಿ ಸುಪ್ರೀತ ಭವಸರ್ವದ ಎಂಬುದಾಗಿ ಮಹಾಲಕ್ಷ್ಮಿ ಆವಾಹನೆ ಮಾಡಿ ನೀರಾಜನ ಆರತಿ ಎಲ್ಲವನ್ನೂ ಸಹ ಮಾಡ್ತಾರೆ. ಸಂಪೂರ್ಣವಾದಂಥ ಪೂಜಾದಿಗಳನ್ನು ಮಾಡಿ ಆ ನಂತರದಲ್ಲಿ ಆ ಮಹಾಲಕ್ಷ್ಮಿ ಕೃಪೆಗೆ ಅವರೆಲ್ಲರೂ ಪಾತ್ರರಾದಾಗ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿದಂಥ ಎಲ್ಲ ಎಂಗಳಿಯರಿಗೂ ಸಹ ಮಹಾಲಕ್ಷ್ಮಿ ದಿವ್ಯ ಅನುಗ್ರಹ ಉಂಟಾಗಿ ಅವಳ ಅನುಗ್ರಹದಿಂದ ಆಭರಣ, ಸಂಪತ್ತು, ಇಷ್ಟಾರ್ಥಗಳೆಲ್ಲವೂ ಸಹ ಅವರಿಗೆಲ್ಲವೂ ಸಹ ದೊರಕುತ್ತೆ. ಇದನ್ನು ಯಾರು ಹೇಳಿದ್ರು ಅಂತ ಅಂದರೆ ನೋಡಿ, ಈ ವ್ರತವನ್ನು ಯಾರ್ಯಾರು ಹೇಳಿದ್ರು ಅಂತ ಅಂದರೆ ಇದನ್ನು ಕೈಲಾಸದಲ್ಲಿರುವಂಥ ಪರಮೇಶ್ವರ ಪಾರ್ವತೀ ದೇವಿಗೆ ಹೇಳ್ತಾನೆ. ಪಾರ್ವತಿ ಕೇಳಿದಂಥ ಪ್ರಶ್ನೆಗೆ ಪರಮೇಶ್ವರ ಉತ್ತರವನ್ನು ಕೊಡ್ತಾನೆ. ಅನಂತರದಲ್ಲಿ ಮೊಟ್ಟ ಮೊದಲು ಈ ವ್ರತವನ್ನು ಮಾಡಿದಂಥವಳು ಪಾರ್ವತೀ ದೇವಿ. ಪಾರ್ವತೀ ದೇವಿ ವರಮಹಾಲಕ್ಷ್ಮಿ ಮೊಟ್ಟ ಮೊದಲು ಕೈಲಾಸದಲ್ಲಿ ಅವಳು ಆಚರಣೆ ಮಾಡ್ತಾಳೆ. ಅವಳ ಇಷ್ಟಾರ್ಥಗಳೆಲ್ಲವೂ ಆಗ ಸಿದ್ಧಿಯಾಗುತ್ತೆ. ಆದ್ದರಿಂದ ಈ ಕಲಿಯುಗದಲ್ಲಿ ಇದು ಎಲ್ಲಿಂದ ಪ್ರಾರಂಭವಾಯಿತು ಅಂತ ಅಂದರೆ ಪಾರ್ವತಿಯಿಂದ ಶುರುವಾದಂತಹ ಒಂದು ವ್ರತ ನಂತರದಲ್ಲಿ ಒಬ್ಬ ಬ್ರಾಹ್ಮಣ ಸ್ತ್ರೀಯಲ್ಲಿತ್ತಲ್ಲ ಚಾರುಮತಿ, ಅವಳಿಂದ ಮತ್ತೆ ಭೂಲೋಕದಲ್ಲಿ ಪ್ರಚಾರವಾಗುತ್ತೆ. ಆದ್ದರಿಂದ ಈ ವರಮಹಾಲಕ್ಷ್ಮಿ ಪೂಜೆ ಇದೆಯಲ್ಲ, ಅತ್ಯಂತ ಫಲಪ್ರದವಾಗಿರುತ್ತೆ. ನೀವೆಲ್ಲ ಪೂಜೆ ಆಡಿದ್ಮೇಲೆ 3 ಜನ ಅಥವಾ 5 ಜನ ಮುತ್ತೈದರಿಗೆ ಬಾಗಿನವನ್ನು ಕೊಡಬೇಕು ನೀವು. ಅನಂತರದಲ್ಲಿ ಒಂದು ಬಾಗಿನವನ್ನು ಮಹಾಲಕ್ಷ್ಮಿಗೆ ತಲುಪಿಸ್ಬೇಕು. ಹೆಂಗೆ ತಲುಪಿಸ್ತೀರಿ ಹಾಗಾದರೆ ಮಹಾಲಕ್ಷ್ಮಿಗೆ? ನಿಮ್ಮ ಮನೆಗೆ ಯಾರಾದರೂ ಅರ್ಚಕರು ಬಂದರೆ ಅವ್ರಿಗೆ ತಲುಪಿಸ್ಬೋದು, ಅದು ಒಂದು ಲಕ್ಷ್ಮಿ ರೂಪದಲ್ಲಿ ಅವ್ರಿಗೆ ಸಲ್ಲುತ್ತೆ. ಅಥವಾ ನಮ್ಗೆ ಯಾರೂ ಅರ್ಚಕರು ಬರಲಿಲ್ಲ ಅಂದರೆ ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿರುವಂಥ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಅದೊಂದು ಬಾಗಿನವನ್ನು ಕೊಟ್ಬಿಟ್ಟು ಬನ್ನಿ. ಅನಂತರ ತುಪ್ಪದ ಹಾರತಿಯನ್ನಾಡಿ ಸಾಯಂಕಾಲದವರೆಗೂ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ. ಸಾಯಂಕಾಲ ನಮಗೆ ಆಗಲಿಲ್ಲ ಅಂದರೆ ವಿಸರ್ಜನೆಯನ್ನು ಮಾಡಿ, ಅಥವಾ ಅದೂ ಆಗಲಿಲ್ಲ ಅಂದರೆ ಮಾನೆ ಬೆಳಗ್ಗೆ ಶನಿವಾರ ಬರುತ್ತೆ, ವಿಸರ್ಜನೆಯನ್ನು ಮಾಡ್ಬೋದು. ಇದು ವರಮಹಾಲಕ್ಷ್ಮಿ ಸಂಪೂರ್ಣವಾದಂತಹ ಒಂದು ಪೂಜಾ ವಿಧಿ ವಿಧಾನಗಳು. ತಾವೆಲ್ಲರೂ ಸಹ ವರಮಹಾಲಕ್ಷ್ಮಿ ಹಬ್ಬನ ವಿಜೃಂಭಣೆಯಿಂದ ಭಕ್ತಿಯಿಂದ ಆಚರಿಸಿ ಅಂತ ಕೇಳ್ಕೊಳುತ್ತಾ, ಅಥವಾ ವಿಶೇಷವಾದಂತಹ ಏನಾದರೂ ಗೊಂದಲಗಳಿದ್ದರೆ ಮತ್ತೆ ಮತ್ತೆ ನಮ್ಮ ಚಾನಲಲ್ಲಿ ನೀವು ಅದನ್ನು ಕೇಳ್ತಾ ಇದ್ದರೆ ನಿಮಗೆ ಸಂಪೂರ್ಣವಾದಂತಹ ಅರ್ಥಗಳಾಗ್ಬಿಡುತ್ತೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಮಹಾಲಕ್ಷ್ಮಿ ಅನುಗ್ರಹ ಉಂಟಾಗಲಿ ಅಂತ ಕಾರ್ಯಕ್ರಮ ಮುಕ್ತಾಯಗೊಳ್ತವೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ.